ನಿಮಗೇನು ಸಮಸ್ಯೆ ಇದೆ?
ನಾನು 2 ವರ್ಷದಿಂದ ಬಿದ್ದಿದ್ರೆ ಈಗ ಒಂದು 2 ತಿಂಗಳಾಯ್ತು ನೋವು ಸ್ಟಾರ್ಟ್ ಆಗಿ. ಬೆಳಗ್ಗೆ ಎದ್ದುಗಟ್ಲೆ ಬಿಲ್ಡಿಂಗಿಂದ ಬಿದ್ದಿದ್ದೆ.
ಏನು ಬಿದ್ರಿ? ಎಲ್ಲಿಂದ ಬಿದ್ದಿದ್ದು? ಬಿಲ್ಡಿಂಗಿಂದ ಬಿದ್ದಿದ್ದು. ಹಾಂ ಹ್ಞೂ ಹ್ಞೂ
ನಾವು ಗೌಂಡಿ ಕೆಲಸ ಮಾಡ್ತೀವಿ. ಗೌಂಡಿ ಅಂದರೆ ಗಾರೆ ಕೆಲಸ ಮಾಡೋದು.
ಓಕೆ.
ಬಿಲ್ಡಿಂಗ್ ಬಿದ್ದಿದ್ದು 2 ವರ್ಷ ಆಯ್ತು. ಈಗ 2 ತಿಂಗಳಿಂದ ನೋವು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬೆಳಗ್ಗೆ ಎದ್ದರೆ ಒಂದು ಟವಲ್ ತೊಗೊಳಕ್ಕಾಗಲ್ಲ, ಒಂದು ಲಪಟ್ ತೊಗೊಳ್ ಕಟ್ಕೊಳಕ್ಕಾಗಲ್ಲ. ಮತ್ತು ನಮ್ಮ ಹೆಣ್ಮಕ್ಳು ಕೊಟ್ರೆ ಹಾಕೋ. ಈಗ ಸ್ನಾನ ಮಾಡಿದಾಗ ಅದು ಚಡ್ಡಿ ಅವರು ಹಾಕ್ತಿದ್ರು, ಮತ್ತು ಪ್ಯಾಂಟ್ ಹಾಕೊಳ್ಳೋಕೆ ಕೂಡ ಬರ್ದಿದ್ದಿಲ್ಲ. ಮತ್ತು ನಮ್ಮ ಪ್ಯಾಂಟ್ ಹಿಡ್ಕೊಂಡಾಗ ಅವ್ರು ಹಾಕೋರು ಕಾಲದ ನಾ ಹಾಕ್ಕೊಂಡು ಬಂದು ಇಲ್ಲಿ ಗಂಟ ಬಂದಿದ್ದೇನೆ.
Okay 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 okay.
ನಿನ್ನೆ
ಬಿದ್ದಾದ ತಕ್ಷಣ ಏನಾಯಿತು? ಬಿದ್ದಾದ್ಮೇಲೆ ಮೂಳೆ
ಅದು ಕ್ರಾಚ್ ಏನಾಗಿಲ್ಲ ರೀ. ಈ ಎರಡು ಸೆಂಟ್ರ್ ಮೂಳೆ ಇದೆ ಅಲ್ಲ, ಮೂಳೆಯಿಂದ ಈ ಕಡೆಯಿಂದ ಹಿಂಗೆ ಅದು ನರ ಬ್ಲಾಕ್ ಆಗೈತೆ ಅಂತ ನಾ ಸಣ್ಣ ಪುಟ್ಟ ದವಾಖಾನೆ ತೋರಿಸಿದೆ. ಲಾಸ್ಟಿಗೆ ಹುಬ್ಳಿಗೆ ಹೋಗಿ ಸ್ಕ್ಯಾನ್ ಮಾಡಿಸಿದೆ. ನರ ಬ್ಲಾಕ್ ಆಗೈತೆ ಅಂತೇಳಿ ಇದ್ರೊಳಗೆ ಕೊಟ್ಟಿದ್ದಾರೆ ರಿಪೋರ್ಟ್ ಒಳಗೆ.
ರಿಪೋರ್ಟ್ ಬಂತು. ಗುಡ್ ನ್ಯೂಸ್ ಏನಂತಂದರೆ, ಈಗ ನೋವಿದೆಯಾ ಬೆನ್ನಲ್ಲಿ?
ನೋವು ಅಂದರೆ ಈಗ ನಿನ್ನೆ ಒಂದು ಎರಡು ನಿನ್ನೆ ಇವತ್ತು ಸ್ನಾನ ಎಲ್ಲ ಮಾಡಿದ್ದೆಲ್ಲ ನಾನು ಹಾಕ್ಕೊಂಡು ಲುಂಗಿ ಎಲ್ಲ ನಾನಾ ಕಡೆ ನಾನಾ ತೊಗೊಂಡು ನಾನಾ ಕಟ್ಕೊಂಡಿದ್ದೇನೆ.
ವಾಹ್!
ಕಾಲ
Hello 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 hello, very very important. ಯಾವಾಗಿಂದ ನೀವು ಆ ಟವಲ್ ಎತ್ಕೊಂಡು ಕಟ್ಕೊಳಕ್ಕಾಗ್ತಾ ಇರಲಿಲ್ಲ?
ಅವಾಗೆಲ್ಲ ಏನಾಗಲಿಲ್ಲ ರೀ ಅದು.
ಹಾಂ
2 ವರ್ಷದಿಂದ ಏನಾಗಿಲ್ಲ. ಈಗ 2 ತಿಂಗಳ ಹಿಂದಿಂದ
ಹಾಂ, 2 ತಿಂಗಳ ಹಿಂದೆಯಿಂದ ತನ್ನ ಕೈಯಿಂದ ತಾನೇ ಎತ್ಕೊಂಡು ಟವಲ್ ಕಟ್ಕೊಳಕ್ಕಾಗಲ್ಲ, ಟವಲ್ ಹಿಡ್ಕೊಳಕ್ಕಾಗಲ್ಲ, ಮೈ ಒರೆಸ್ಕೊಳಕ್ಕಾಗಲ್ಲ, ಇವನು ಅವರೇ ಪಂಚೆ ಕಟ್ಕೊಳಕ್ಕಾಗಲ್ಲ, ಆ ಪರಿಸ್ಥಿತಿ 2 ತಿಂಗಳಿಂದ.
ಪ್ಯಾಂಟ್ ಹಾಕ್ಕೊಂಡು ಎಲ್ಲಿ ಬೇಕಲ್ಲಿ ತಿರುಗಾಡ್ತಿದ್ದೆ.
ಹಾಂ
ಈಗ ತಿರುಗಾಡಿ ಚೇರ್ ಮೇಲೆ ಕುಂದ್ರಕ್ಕೆ ಆಗಲ್ಲ, ಹಾಕಿದ್ದಿಲ್ಲ.
ಹ್ಞೂ
ಮತ್ತು ಮಲಗಬೇಕಾದ್ರೆ ಹಗುರಕ್ಕೆ ಒಂದು ಕಾಲು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆಲ್ಲ ಮಲ್ತಿದ್ದೆ. ಈಗ ಒಂದು 2 ದಿವಸ ಆಯ್ತು ಇಲ್ಲೇ ನಿದ್ದೆ ಎಲ್ಲ ಮಾಡಿದ್ದೇನೆ. ಮತ್ತು ಹೊಳ್ಳಿ ಲಪಾಟಿ ಕೂಡ ನಾನೇ ಕಟ್ಕೊಂಡಿದ್ದೀನಿ. ಈಗ ನಾನು ಅಡ್ಡಾಡಿದ್ದೀನಿ ಇಲ್ಲೇ.
ವಾ
ಆದ್ರೆ ಇವಾಗ ಏನಂದ್ರೆ ಕಾಲೆಲ್ಲ ಸೇರ್ತೈತ್ರಿ ಅದು. ಇಲ್ಲಿಂದ ಇಲ್ಲಿ ಬೆಳಗ್ಗೆ ಎದ್ದುಗಡ್ಲೆ ಕುಂತು ಎದ್ದುಗಡ್ಲೆ ಇಲ್ಲಿಂದ ಸೇರ್ತೈತಿ. ಇವಾಗ ಸೇರೋದೇನಿಲ್ಲ. ಇಲ್ಲಿ ಮಾತ್ರ ಒಂದು ಸ್ವಲ್ಪ ನೋವ್ಸೈತಿ ಚೇರ್ ಮೇಲೆ ಕುಂದ್ರಕ್ಕೆ ಹೋದ್ರೆ.
Okay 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 okay, praise God, beautiful.
ಒಂದೇ ಹತ್ರ ಇಷ್ಟು ಇರೋದು ಇಲ್ಲಿ ಮಾತ್ರ.
ಅವ್ರು ಏನು ಹೇಳ್ತಾರೆ ಅರ್ಥ ಆಗ್ತದೆಯಾ? ನಾನಂತೂ ಪ್ರೇಯರ್ ಮಾಡಲಿಲ್ಲ, 3 ದಿನಗಳಿಂದ ಕುಳಿತುಕೊಂಡು thank God continue ದೇವ್ರ ವಾಕ್ಯ ಆಲಿಸ್ತಾ ಇದ್ದಾರೆ. ದೇವ್ರ ಆಲಿಸುವಾಗ ಪ್ರೈಸ್ ಗಾಡ್, 2 ತಿಂಗಳಿಂದ ಬೇರೊಬ್ಬರು ಟವಲ್ ಕಟ್ಕೊಡ್ಬೇಕು, ಬೇರೊಬ್ಬರು ಪ್ಯಾಂಟ್ ಹಾಕೊಡ್ಬೇಕು, ಬೇರೊಬ್ಬರು ಏನೇ ಕೆಲಸ ಮಾಡಬೇಕು, ಬೇರೆ ಬೇಕು. ಬಟ್ ಪ್ರೈಸ್ ಗಾಡ್, 2 ದಿನಗಳಿಂದ 3 ದಿನಗಳಿಂದ ಯಾವ ದೇವರ ವಾಕ್ಯ ಕಂಟಿನ್ಯೂಸ್ ಕೇಳ್ತಾ ಇದ್ದಾರೋ, ನಿನ್ನೆಯಿಂದ ಬಂದು ಒಂದೇ ದಿನ ಆಗಿರೋದು, ಒಂದೇ ದಿನದಲ್ಲಿ ದೇವರ ವಾಕ್ಯ ಅಷ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ತಾ ಇದ್ದಾರೆ. ನಾನು ಅದೇ ಅಬ್ಸರ್ವ್ ಮಾಡ್ತಾ ಇದ್ದಾನೆ. ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ ಮೊದಲ ದಿನ. ಬೇರಾಗಿದ್ರೆ ಆರಾಮಾಗಿ ಹಿಂದ್ಗಡೆ ಬೆಡ್ಡವಂತ ಹೋಗಿ ಮಲ್ಕೊಬಿಡೋರು. ಅದಕ್ಕಾಗಿ ಬೇರೆ ಹೊಸ ವ್ಯಕ್ತಿಗಳು ಎಷ್ಟು ಮಟ್ಟಿಗೆ ದೇವರ ವಾಕ್ಯ ಭಯಭಕ್ತಿಯಿಂದ ಸ್ವೀಕರಿಸ್ಕೊಳ್ತಾರೆ ಗೊತ್ತಾ? ಸ್ವಲ್ಪ ಅಳವಾಗ್ಬಿಟ್ರೆ ಯಾಕೆ ಅಲ್ಲೋಗಿ ಮಲಗಿದ್ದೀರಿ ಬ್ರದರ್, ನಿಮಗೆ ಗೊತ್ತಿಲ್ಲ ಇಲ್ಲಿ ರಕ್ತ ಎಪ್ಪುಕಟ್ಬಿಟ್ಟಿದೆಯಲ್ಲ, ಹೋಗಿ ಮಲಗ, ಅವ್ರ ಜೀವನನೇ ಮಲಗೋಗ್ತದೆ.
ಬರೀ ಸಹೋದರ ಮಲಗಲಿಲ್ಲ, ಎಲ್ಲಿ ಕುಳಿತುಕೊಂಡು ಅದೇ ಬೆಳಗ್ಗೆ 7:30ರಿಂದ ರಾತ್ರಿ 10 ಗಂಟೆ ತನಕ ಅದೇ ಜಾಗದಲ್ಲಿ ಕೂತ್ಕೊಂಡು ದೇವ್ರ ವಾಕ್ಯ ಕೇಳ್ತಾ ಇದ್ರು. ಬರೀ ಒಂದೇ ದಿನ ಏನಾಯಿತು ಪ್ರಿಯರೇ? ಅವ್ರು ಹೇಳ್ತಿದ್ದಾರೆ, ನನ್ನ ಬೆಳಗ್ಗಿಂದ ನನ್ನ ಮಗ ಪಕ್ಕದಲ್ಲಿದ್ದರು ಕೂಡ ನನ್ನ ಮಗನ ಹತ್ರ ಏನು ಹೆಲ್ಪ್ ತಗೊಳ್ಳಿಲ್ಲ, ನಾನೇ ಟವಲ್ ಎತ್ಕೊಳ್ತಾ ಇದ್ದಾನೆ, ನಾನೇ ಟವಲ್ ಕಟ್ಕೊಳ್ತಾ ಇದ್ದಾನೆ, ಸ್ನಾನ ಆದಮೇಲೆ ನಾನೇ ಪ್ಯಾಂಟ್ ಎತ್ಕೊಳ್ತಾ ಇದ್ದಾನೆ, ನಾನೇ ಪ್ಯಾಂಟ್ ಹಾಕ್ಕೊಂಡು ಎಲ್ಲ ಕಡೆ ಅಡ್ಡಾಡ್ತಾ ಇದ್ದಾನೆ, ಯಾವ ನೋವು ಇಲ್ಲ. ಅದಾದಮೇಲೆ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಜಸ್ಟ್ ಇದೆಲ್ಲ ಫುಲ್ ಸೋತೋದಂಗೆ ಆಗ್ತಾಯಿತ್ತು. ಬಟ್ ಇವತ್ತು ಬೆಳಗ್ಗಿಂದ ಅದು ಕೂಡ ಇಲ್ಲ, ಅದು ಮಾಯ. ಬಟ್ ಆದರೆ ಈಗ ಈ ಭಾಗದಲ್ಲಿ ಸ್ವಲ್ಪ ನೋವಿದೆ. ವಾವ್, ಯಾವ ಭಾಗದಲ್ಲಿ ನೋವಿರೋದು?
ಅಷ್ಟೇ ಇಲ್ಲೇ ಇಲ್ಲಿ ಬಂದು ಬಿದ್ದಾಗ ಹಿಂಗಾಗಿ ಬಿದ್ದಾಗ ಇಲ್ಲೇ ಇಲ್ಲಿ ಮಾತ್ರ ಇರೋದು ರೀ ನೋವು. ಹಿಂಗೆ ಹಿಂದ್ಗಡೆ ಹಚ್ಚಿ ಬಿದ್ದಿದ್ನಲ್ಲ, ಇಲ್ಲಿ ಮಾತ್ರ ನೋವು ಇರೋದು.
ಹಾಂ, ಬಿಲ್ಡಿಂಗಿಂದ ಹಿಂದೆ ಬಿದ್ದಾಗ ಈ ಭಾಗ ಪೆಟ್ಟಾಗಿತ್ತು, ಈ ಭಾಗದಲ್ಲಿ ಈಗ ನೋವಿದೆ, ಕರೆಕ್ಟ್? ಎಂದುಕೊಳ್ಳಿ. ಈಗ ನೋಡೋಣ, ಇದನ್ನ ಆಪ್ರೇಷನ್ ಮಾಡೋಣ. ಓಕೆ,
ಅಲ್ಲಿಂದ ಬಂದಾಗ ಸ್ವಲ್ಪ ಹಿಂಗೆ ಕ್ರಾಸಾಗಿ ಬಂದ್ನಲ್ಲ ರೀ ಅವತ್ತು, ಇವಾಗೇನಿಲ್ಲ, ಸ್ವಲ್ಪ ಸ್ಟ್ರೇಟಾಗಿ ನೋವಿಲ್ಲ.
ಅವತ್ತು ಬಂದಾಗ ಆ್ಯಕ್ಚುಲಿ ಒಂದೇ ಕಡೆ ಕ್ರಾಸ್ ಆಗಿ ಸ್ವಲ್ಪ ಒಂಥರ ಕುಂಟುವ ರೀತಿಯಲ್ಲಿ ನಡ್ಕೊಂಡು ಬರ್ತಾಯಿದ್ರು. ಬಟ್ ಆದರೆ ಈಗ ಸ್ವಲ್ಪ ಪರವಾಗಿಲ್ಲ. ಬಟ್ ಅದು ಈಗ ನೋಡೋಣ ಏನಾಗ್ತದೆ. ಏನು ಹೆಸರು?
ಬಸವರಾಜ್. ಬಸವರಾಜ್.
ಡಾಕ್ಟ್ರ್ ಆ್ಯಕ್ಚುಲಿ ಅದನ್ನು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು, ಕರೆಕ್ಟ್?
ಆಪರೇಷನ್ ಮಾಡಬೇಕು, ಇಲ್ಲತ್ತಂದ್ರೆ ಸಮಸ್ಯೆ ಎರಡು ಕಾಲಿಗೆ ಅಂತ ಹೇಳಿದ್ರೆ ಅವ್ರು 1.5 ಲಕ್ಷ ಕಟ್ಟು ಅಂತ ಹೇಳಿದ್ರು. ನಾನು ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಟು ಅದ್ರದ್ದೇ ಸಾಲ ಮಾಡಿದ್ದೆ. ಇದ್ರದ್ದು ಕೂಡ ದುಡ್ಡು ಎಲ್ಲಿಂದ ತರೋದು ಅಂತೇಳಿ ಹೋಗಿದ್ದಿಲ್ಲ ನಾನು.
ಹೋಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಗಾಡ್. ಒಂದು ಗುಡ್ ನ್ಯೂಸ್ ಏನಂತಂದರೆ, thank god, just ಇವರು ಇಲ್ಲಿ ಬಂದಾಗ ಯಾವ ಅವಸ್ಥೆಯಲ್ಲಿದ್ದರು, ಈಗ ಜಸ್ಟ್ 3 ದಿನ ಧ್ಯಾನಕೂಟಗಳಲ್ಲಿ ಮುಗಿದ ಮೇಲೆ ಭಾನುವಾರದಿಂದ ಇವತ್ತು ತನಕ ಯಾವ ಅವಸ್ಥೆಯಲ್ಲಿದ್ದರು ನಿಮಗೆ ಗೊತ್ತಾಗಿದೆ. ಬಟ್ ಆದರೂ ಕೂಡ ಇನ್ನು ಎಡಭಾಗದಲ್ಲಿ ಇನ್ನು ಬಿದ್ದಂಥ ಭಾಗದಲ್ಲಿ ನೋವಿದೆ. ನೋಡೋಣ ಏನಾಗ್ತದೆ. ರೆಡಿ ಇದ್ದೀರಿ? ರೆಡಿ ಇದ್ದೀರಿ? ಯಾ, ಪ್ರೈಸ್ ಗಾಡ್. ಕಮಾನ್ ಬದ. ಸೊ ಯಾರಿದ್ದೀರಿ ಯೇಸುನ ವಿಶ್ವಾಸ ಇಟ್ಟವ್ರು? ಯಾರು ಒಬ್ರು ಯಾರು ಇದ್ದೀರಾ ಯೇಸುನ ವಿಶ್ವಾಸ ಇಟ್ಟಿರೋರು? ಕಣ್ಮುಚ್ಚ, ನಾನು ಹೇಳ್ಕೊಟ್ಟಿದ್ದು ಹೇಳಿ. ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿದ್ದೇನೆ.
ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿದ್ದೀನಿ.
ಮೈಕ್ ವಾಲ್ಯೂಮ್ ಕೊಡಿ, ಮೈಕ್ ರೆಡ್ ಕಲರ್. ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ,
ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರೋದ್ರಿಂದ
ಆಫ್ ಮಾಡಿ ಅದು, ವಿಶ್ವಾಸವಿಟ್ಟಿರುವುದರಿಂದ ನೀವು ಹೇಳಿದ್ದೀರಿ, ರೋಗಿಗಳ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುತ್ತಾರೆಂದು ಇದನ್ನು ನಂಬಿದ್ದೇನೆ.
ನೀವೇ ಹೇಳಿದ್ದೀರಿ, ರೋಗಿಗಳ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುತ್ತಾರೆ ಎಂದು ಇದನ್ನು ನಂಬಿದ್ದೇನೆ.
ಯೇಸುವೆ, ನನ್ನಲ್ಲಿ ಸಂತ ಪೇತ್ರರಲ್ಲಿದ್ದಂತಹ, ಸಂತ ಪೌಲರಲ್ಲಿದ್ದಂತಹ ಅದೇ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ, ನಾನು ಹೊಂದಿದ್ದೇನೆ.
ಯೇಸುವೆ, ನನ್ನಲ್ಲಿ ಸಂತ ಪೇತ್ರಲ್ಲಿದ್ದಂಥ, ಸಂತ ಪೌಲರಲ್ಲಿದ್ದಂಥ ಅದೇ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ, ನಾನು ಹೊಂದಿದ್ದೇನೆ.
ಯೇಸು ನಾಮದಲ್ಲಿ ರೋಗದ ಮೇಲೆ ದೊರೆತನ ಮಾಡಲು ನಾನು ಅಧಿಕಾರ ಹೊಂದಿದ್ದೇನೆ.
ಯೇಸು ನಾಮದಲ್ಲಿ ರೋಗದ ಮೇಲೆ ದೊರೆತನ ಮಾಡಲು ನಾನು ಅಧಿಕಾರ ಹೊಂದಿದ್ದೇನೆ.
ಯೇಸು ನಾಮದಲ್ಲಿ ಈ ನನ್ನ ಪ್ರಿಯ ಸಹೋದರನ ಶರೀರದಲ್ಲಿ ತೊಂದರೆ ಕೊಡ್ತಿರುವ ನೋವಿನ ದುರಾತ್ಮನೆ, ರೋಗದ ದುರಾತ್ಮನೆ, ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಿದ್ದೇನೆ.
ಯೇಸುವಿನ ನಾಮದಲ್ಲಿ ಈ ನನ್ನ ಪ್ರಿಯ ಸಹೋದರನ ಶರೀರದಲ್ಲಿ ತೊಂದರೆ ಕೊಡ್ತಿರುವ ನೋವಿನ ದುರಾತ್ಮನೆ, ರೋಗದ ದುರಾತ್ಮನೆ, ಯೇಸುವಿನ ನಾಮದಲ್ಲಿ ಆಜ್ಞೆ ಮಾಡ್ತಿದ್ದೀನಿ.
ಇವರ ಶರೀರವನ್ನು ಈಗಲೇ ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ, ಇವರ ಶರೀರದ ಮೇಲೆ ನಿನಗೆ ನೋವಿನ ದುರಾತ್ಮನೆ, ನಿನಗೆ ಯಾವುದೇ ಅಧಿಕಾರವಾಗಲಿ, ಸ್ಥಾನವಾಗಲಿ ಇಲ್ಲ.
ಇವರ ಶರೀರವನ್ನು ಈಗಲೇ ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ. ಇವರ ಶರೀರದ ಮೇಲೆ ನಿನಗೆ ನೋವಿನ ದುರಾತ್ಮನೆ, ನಿನಗೆ ಯಾವುದೇ ಅಧಿಕಾರವಾಗಲಿ, ಸ್ಥಾನವಾಗಲಿ ಇಲ್ಲ.
ಯೇಸು ನಾಮದಲ್ಲಿ ಈ ಮಗನ ಶರೀರದಲ್ಲಿರುವಂತಹ
ಯೇಸು ನಾಮದಲ್ಲಿ ಈ ಮಗನ ಶರೀರದಲ್ಲಿರುವಂಥ ಎಲ್ಲ ಎಲುಬುಗಳೇ, ಡಿಸ್ಕ್,
ಎಲ್ಲ ಎಲುಬುಗಳೇ, ಡಿಸ್ಕ್, ಎಲ್ಲ ಮೂಳೆಗಳೇ, ಯೇಸು ನಾಮದಲ್ಲಿ ಸರಿಯಾಗಿ ಜೋಡಣೆಯಾಗಿ, ಸರಿಯಾಗಿ ಜೋಡಣೆಯಾಗಿ, ಎಡಭಾಗದ
ಎಲ್ಲ ಮೂಳೆಗಳೇ, ಯೇಸುವಿನ ನಾಮದಲ್ಲಿ ಸರಿಯಾಗಿ ಜೋಡಣೆಯಾಗಿ, ಸರಿಯಾಗಿ ಜೋಡಣೆಯಾಗಿ, ಎಡಭಾಗದ
ಕಾಲಿನಲ್ಲಿ ಹಾದು ಹೋಗಿರುವ ಎಲ್ಲ ನರಗಳೇ, ಮಾಂಸಖಂಡಗಳೇ, ಜೀವನ ಸ್ವೀಕರಿಸಿಕೊಳ್ಳಿ.
ಕಾಲಿನಲ್ಲಿ ಹಾದೋಗಿರುವ ಎಲ್ಲ ನರಗಳೇ, ಮಾಂಸಖಂಡಗಳೇ, ಜೀವವನ್ನು ಸ್ವೀಕರಿಸಿಕೊಳ್ಳಿ.
ಮೂಳೆಯೇ, ಯೇಸು ನಾಮದಲ್ಲಿ ಸರಿಯಾಗಿ ಜೋಡಣೆಯಾಗು, ಜೋಡಣೆಯಾಗು.
ಮೂಳೆಯೇ, ಯೇಸುವಿನ ನಾಮದಲ್ಲಿ ಸರಿಯಾಗಿ ಜೋಡಣೆ ಆಗು, ಜೋಡಣೆ ಆಗು.
ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಿದ್ದೇನೆ, ಆಜ್ಞೆ ಮಾಡ್ತಿದ್ದೇನೆ.
ಯೇಸುವಿನ ನಾಮದಲ್ಲಿ ಆಜ್ಞೆ ಮಾಡ್ತಿದ್ದೀನಿ, ಆಜ್ಞೆ ಮಾಡ್ತಿದ್ದೀನಿ.
ಮೂಳೆಗಳೇ, ಜೀವನ ಸ್ವೀಕರಿಸಿಕೊಳ್ಳಿ, ಜೀವನ ಸ್ವೀಕರಿಸಿಕೊಳ್ಳಿ.
ಮೂಳೆಗಳೇ, ಜೀವವನ್ನು ಸ್ವೀಕರಿಸಿಕೊಳ್ಳಿ, ಜೀವವನ್ನು ಸ್ವೀಕರಿಸಿಕೊಳ್ಳಿ.
ನನ್ನ ಪ್ರಿಯ ಸಹೋದರ, ಯೇಸುವಿನ ಗಾಯಗಳಿಂದ ನೀವು ಸಂಪೂರ್ಣವಾಗಿ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ, ಗುಣ ಹೊಂದಿದ್ದೀರಿ.
ನನ್ನ ಪ್ರಿಯ ಸಹೋದರ, ಯೇಸುವಿನ ಗಾಯಗಳಿಂದ ನಾನು ಸಂಪೂರ್ಣವಾಗಿ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ, ಗುಣ ಹೊಂದಿದ್ದೀರಿ.
ನನ್ನ ಪ್ರಿಯ ಸಹೋದರ ಬಸವರಾಜ್, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ.
ನನ್ನ ಪ್ರಿಯ ಸಹೋದರ ಬಸವರಾಜ್, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ, ಈಗ ಕಣ್ಮುಚ್ಚಿ ನೀವು ಬಾಯಿ ತೆರೆದು ಹೇಳಿ, ಯೇಸುವೇ,
ನಂಬಿರಿ. ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ.
ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ.
ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಹೇಳ್ತಾರೆ, ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ, ನನ್ನ ಗಾಯಗಳನ್ನು ಗುಣಪಡಿಸಿದ್ದಕ್ಕೆ ಸ್ತೋತ್ರ.
ನಿಮ್ಮ ಗಾಯಗಳಿಂದ ಯೇಸುವೇ, ನಿಮ್ಮ ಗಾಯಗಳಿಂದ ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಮ್ಮ ಗಾಯಗಳಿಂದ ನಿಮ್ಮ ಗಾಯಗಳಿಂದ ನಾ ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾ ಗುಣ ಹೊಂದಿದ್ದೇನೆ.
ಹೇಳ್ತಾರೆ, ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Repeat brother, very good.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Oh, thank you Jesus. Very good.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Very good brother, ದೇವ್ರ ಶಕ್ತಿ ಹರಿತದ.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Very good.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
ವೆರಿ ಗುಡ್, ಎಲ್ಲ ನೋವು ಬಿಡುಗಡೆ ಆಗ್ತದೆ.
ಯೇಸುವೇ, ನಿನ್ನ ಗಾಯದಿಂದ ನಾನು ಗುಣ ಹೊಂದಿದ್ದೇನೆ.
Very good. Oh, thank you Jesus. Yes.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Yes, yes brother, yes brother, thank you.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Yes.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Thank you Jesus.
ಯೇಸುವೇ, ನಿನ್ನ ಗಾಯದಿಂದ ನಾನು ಗುಣ ಹೊಂದಿದ್ದೇನೆ.
Very good.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Very good brother.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ. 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 ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ.
Very good, very good, very good. ದೇವ್ರ ಶಕ್ತಿ ಹರಿತದೆ.
ಗಾಯದಿಂದ ನನ್ನ ಗುಣ ಹೊಂದಿದ್ದೀನಿ.
ವೆರಿ ಗುಡ್, ದೇವ್ರ ಶಕ್ತಿ ಮೇಲೆ ಹರಿತದೆ.
ಯೇಸುವೇ, ನಿನ್ನ ಗಾಯದಿಂದ ನನ್ನ ಗುಣ ಹೊಂದಿದ್ದೀನಿ.
ವೆರಿ ಗುಡ್ ಬ್ರದರ್.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ.
ಕಣ್ಬಿಡಿ, ಕೈ ಬಿಡಿ ಸಿಟ್ಟ. ಈಗ ಏನು ಮಾಡತ್ತಲ್ಲಿ ಮಾಡಿ ನೋಡಿ. ಕಾಲೆತ್ತಿ ಮೇಲೆ ಆ ಕಡೆ ಈ ಕಡೆ. Thank you Jesus. ಕಾಲೆತ್ತಿ. Praise God. ಸ್ವಲ್ಪ ಆ ಕಡೆ ಈ ಕಡೆ ನಡೆದಾಡಿ. Camera. Congratulation. Wow, hallelujah. Thank you Jesus. Oh hallelujah, praise God, hallelujah. Yes brother, praise. ಒಂದ್ಸಲ ನಡೆದಾಡಿ ಆ ಕಡೆ ಈ ಕಡೆ ಫಾಸ್ಟಾಗಿ. ಫಸ್ಟ್ ಡೇ ನಡಿಬೇಕಾದ್ರೆ ಅವ್ರು ಹಿಂಗೆ ಹಿಂಗೆ ಅನ್ಕೊಂಡೆ ಬಂದಿದ್ದು, ಕಾಲು ಎತ್ತಕ್ಕಾಗ್ತಾ ಇರಲಿಲ್ಲ. ಯಾ ನಡೆದಾಡಿ ಆ ಕಡೆ ಈ ಕಡೆ ಇನ್ನೊಂದ್ಸಲ. Praise God. ಬಾಯ್ತಿ ಹೇಳಿ, ಯೇಸು ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಯೇಸು ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. Praise God, congratulation, praise God. Yes, ಇನ್ನೊಂದ್ಸಲ ಬಾಯ್ತಿ ಹೇಳಿ, ಯೇಸು ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. ಬಾಯ್ತಿ ಹೇಳಿ, ಯೇಸುವೆ ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ.
ವೆರಿ ಗುಡ್. ಇನ್ನೊಂದ್ಸಲ
ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೇನೆ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ. ಯೇಸುವೇ, ನಿನ್ನ ಗಾಯದಿಂದ ನಾ ಗುಣ ಹೊಂದಿದ್ದೀನಿ.
ನಿಂತ್ಕೊಳ್ಳಿ. ಈಗ ಹೇಗಿದೆ ಬ್ರದರ್?
ಈಗ ಪರವಾಗಿಲ್ಲ ರೀ.
Wow, hallelujah, thank you yes brother. ಇನ್ನೊಂದ್ಸಲ. Yes, thank you Jesus, hallelujah, glory Lord, thank you Jesus, congratulation. ಯಾವತ್ತಾದರೂ ಈ ಥರ ಕೂತ್ಕೊಂಡು ಎದ್ದೇಳಿದ್ರಾ?
ಇಲ್ಲ ರೀ, ಇಲ್ಲೇ ಚೇರ್ ಮೇಲೆ ಕುಂದ್ರಬೇಕಾದ್ರೂ ಮೇಲೆ ಚೇರ್ ಹಿಡ್ಕೊಂಡು ಕುಂತಿದ್ದೀನಿ. ಆದರೆ ಇನ್ನು ಸ್ವಲ್ಪ ಸ್ವಲ್ಪ ಐತೆ ಇಲ್ಲಿ ನೋವು.
ಸಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲೇ ಚೇರ್ ಮೇಲೆ ಕೂತ್ಕೊಳ್ಬೇಕಾದ್ರೆ ಅವ್ರು ಆ ಕಡೆ ಈ ಕಡೆ ಚೇರ್ ಹಿಡ್ಕೊಂಡು ಮೇಲೆ ಮೇಲೆ ಕೂತ್ಕೊಂಡಿರುವಂಥದ್ದು. ಬಟ್ ನೆಲದ ಮೇಲೆ ಈ ಥರ ಕುಕ್ರಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಬಟ್ thank god, ನಮ್ಮ ಕಣ್ಣು ಮುಂದೆ ಕುಕ್ರಲ್ಲಿ ಕುಳಿತಿದ್ದಾರೆ. ಪ್ರಭು ಯೇಸುಗೆ ಚಪ್ಪಾಳೆ ತೊಟ್ಟೆ ಯೇಸುವಿನ ಘನಪಡಿಸೋಣ. Hallelujah, hallelujah. ಮೂಳೆಯಲ್ಲಿ ಸಮಸ್ಯೆ ಇದ್ದಾಗ ಬಿದ್ದಂಥ ಜಾಗದಲ್ಲಿ ಏನು ಆಗಿದೆ ಸಮಸ್ಯೆ ಇದೆಯೋ ಆ ಸಮಸ್ಯೆ ಇರುವಾಗ ಇನ್ನೇನೋ ಒಂದ್ಸಲ ಕೂತ್ಕೊಂಡಿದ್ರೆ ನೋವು ಇನ್ನೂ ಜಾಸ್ತಿ ಆಗ್ತದೆ. ಯಾಕೆ ಅದು ಇನ್ನೂ ಆಪ್ರೇಟ್ ಆಗಿಲ್ಲ. ಬಟ್ ಪ್ರೈಸ್ ಗಾಡ್, ಇವತ್ತು ನಮ್ಮ ಕಣ್ಮುಂದೆ ಸಹೋದರ ನಿಂತಿದ್ದಾರೆ. Thank God.
Mobile ಒಳಗೆ ರಿಪೋರ್ಟ್ ಐತ್ರಿ, ನಮ್ಮ ಹುಡುಗನ ಕಡೆ ಐತೆ ಮೊಬೈಲ್ ಒಳಗೆ ಅದರ ರಿಪೋರ್ಟ್ ಫೋಟೋ ಹೊಡ್ಸಿದ್ದೀನಿ.
ಸೊ ಈಗ ಅವ್ರೇನು ಎಕ್ಸ್ರೇ ತೆಗೆಸಿದ್ರು, ಸ್ಕ್ಯಾನ್ ಮಾಡಿಸಿದ್ರು, ಅವ್ರ ರಿಪೋರ್ಟ್ ಕೂಡ ಮೊಬೈಲಲ್ಲಿದೆ. ಬಟ್ ಪ್ರೈಸ್ ಗಾಡ್, ಇವತ್ತು thank god ಸಂಪೂರ್ಣವಾಗಿ ಅವರ ಆ ಭಾಗದಲ್ಲಿ ಏನು ಸಮಸ್ಯೆ ಇತ್ತು, ಯಾವುದೆಲ್ಲ ಬ್ಲಾಕ್ ಆಗಿತ್ತು, ಪ್ರೈಸ್ ಬಿಟ್ಟು ಗಾಡ್, ಅದೆಲ್ಲವನ್ನ ಪ್ರಭು ಯೇಸು ಸಂಪೂರ್ಣ ಬಿಡುಗಡೆ ಮಾಡಿದ್ದಾರೆ. ಚಪ್ಪಾಳೆ ತೊಟ್ಟೆ ಪ್ರಭು ಯೇಸುವಿನ ಘನಪಡಿಸೋಣ. Congratulation brother, congratulation.